Welcome back to our YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಬ್ಯೂಟಿ ಟಿಪ್ಸ್ ಹೇಳೋಣ ಅಂತ ಬಂದಿದ್ದೀನಿ. ನಾರ್ಮಲಾಗಿ ಎಲ್ಲರಿಗೂ ಆಸೆ ಇರುತ್ತೆ, ವೈಟ್ ಆಗಬೇಕು ಮತ್ತು ತುಂಬಾ ಬ್ರೈಟ್, ಅಂದರೆ ತುಂಬಾ ಒಂಥರ ಡಾರ್ಕ್ ಬ್ರೈಟ್ ಇರಬೇಕು ಮತ್ತು ಶೈನಿ ಆಗಿರಬೇಕು ಅಂತ ಎಲ್ಲರಿಗೂ ತುಂಬಾ ಆಸೆ ಇರುತ್ತೆ. ಸೊ ಅದಕ್ಕೋಸ್ಕರ ನಾನಿವತ್ತು ತುಂಬಾ ಸಿಂಪಲ್ ಆಗಿರೋವಂಥ ಮನೆ ಮದ್ದು, ಅಂದರೆ ಮನೆ ಮದ್ದು ಅಂತಲೇ ಹೇಳ್ಬೋದು, ಇಲ್ಲಾಂದರೆ ಒಂದು ಸಿಂಪಲ್ ಆಗಿರೋವಂಥ ಟಿಪ್ಸ್ ಅಂತ ಹೇಳ್ಬೋದು. ಆ್ಯಂಡ್ ಇದನ್ನು ನೀವು ಒನ್ ಟೈಮ್ ಮಾಡಿ ಬಿಟ್ಟರೆ ಅದು ನಿಮಗೆ ವರ್ಕೌಟ್ ಆಗಲ್ಲ. ನೀವು ಕಂಟಿನ್ಯೂಸ್ ಒಂದು 2 ವೀಕ್ಸ್ ಆದ್ರು ಕಂಟಿನ್ಯೂ ಮಾಡಿದ್ರೆ ನಿಮಗೆ ತುಂಬಾ ಬೇಗ ರಿಸಲ್ಟ್ ಸಿಗುತ್ತೆ. ಇದರಿಂದ ತುಂಬಾ ಈಸಿ ಸ್ಟೆಪ್ಸ್ ನಾನು ಹೇಳ್ಕೊಡ್ತಾ ಇರೋದು. ಖಂಡಿತವಾಗ್ಲೂ ಮಾಡಿ, ನಿಮ್ಗೆ ಇದು ಗುಡ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಆ್ಯಂಡ್ ನಿಮ್ಗೆ ಏನಾದ್ರು ರಿಸಲ್ಟ್ ಸಿಕ್ಕಿದ್ರೆ ನನ್ನ ಕಮೆಂಟ್ಸ್ ಮೂಲಕ ತಿಳಿಸಿ ಯಾವ ರೀತಿ ಇತ್ತು ಅಂತ. ಆ್ಯಂಡ್ ಸೊ ನಾನು ಅದನ್ನು ಮುಂಚೆ ಆಗಿರ್ಬೋದು ಆ್ಯಂಡ್ ಇವಾಗಲೂ ಅಷ್ಟೇ ನಾನು ಆ ಥರ ಅದನ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಅದರಿಂದ ಸ್ವಲ್ಪ ನನಗೆ ನೋಡ್ತಾ ಇರ್ಬೋದು, ಸೊ ಸ್ವಲ್ಪ ಸ್ಕಿನ್ನು ಏನಿರ್ಬೋದು ಅಂದರೆ ಕಪ್ಪು ಕಪ್ಪು ಎಲ್ಲ ಇತ್ತಲ್ಲ, ಅದೆಲ್ಲ ನೀಟಾಗಿ ಕ್ಲಿಯರ್ ಆಗಿದೆ. ಸೊ ನಿಮಗೂ ಇದೇ ರೀತಿ ಆಗಬೇಕು ಅಂತಂದರೆ ನೀವು ಇದನ್ನು ಕ್ರೀಮ್ ಅಪ್ಲೈ ಮಾಡ್ಬೋದು. ಆ್ಯಂಡ್ ಇವಾಗ ನಾನು ಅಪ್ಲೈ ಮಾಡಿ ತೋರಿಸ್ತೀನಿ ಮತ್ತು ಅದನ್ನ ಯಾವ ರೀತಿ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತಲೂ ತೋರಿಸ್ತೀನಿ. ನೀವು ಅದನ್ನ ಪ್ರಿಪೇರ್ ಮಾಡಿಕೊಂಡು ನೀವು ಅದನ್ನ ಅಪ್ಲೈ ಮಾಡ್ಕೋಬೋದು. ಆ್ಯಂಡ್ ಇದು ಡಾರ್ಕ್ ಸರ್ಕಲ್ ಏನಿದೆಯೋ ಕಣ್ಣಿನ ಕೆಳಗಡೆ ಎಲ್ಲ, ಸೊ ನೀಟಾಗಿ ಅದು ರಿಮೂವ್ ಆಗುತ್ತೆ. ನಾನು ಸ್ಪೆಕ್ಸ್ ಹಾಕೋತಾ ಇರೋದ್ರಿಂದ ತುಂಬಾ ಜಾಸ್ತಿ ನನಗೆ ಆಗಿತ್ತು. ಸೊ ಅದನ್ನು ಇವಾಗ ನಾನು ಕ್ರೀಮ್ ಯೂಸ್ ಮಾಡಿದಾಗಿಂದ ಸ್ವಲ್ಪ ನನಗೆ ಕಡಿಮೆ ಆಗಿದೆ. ನೀವೇ ನೋಡ್ತಾ ಇರ್ಬೋದು, ನನಗೆ ಆಲ್ಮೋಸ್ಟ್ ಅಷ್ಟು ಕಾಣಿಸ್ತಾನೆ ಇಲ್ಲ, ನೀವೇ ನೋಡ್ತಾ ಇರ್ಬೋದು. ಸೊ ಇವಾಗ ಯಾವ ರೀತಿ ಅದನ್ನ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಬರೋಣ ಬನ್ನಿ.
ಸೊ ಇವಾಗ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಫಸ್ಟ್ ಅರಶಿನ ಹಾಕೋತಾ ಇದ್ದೀನಿ. ನನ್ನ ಇವಾಗಿನ ಒನ್ ಟೈಮಿಗೆ ಇಷ್ಟು ಸಾಕಾಗುತ್ತೆ. ಆ್ಯಂಡ್ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೇನು, ಹನಿ ಹಾಕೋತಾ ಇದ್ದೀನಿ. ಸೊ ಅದಾದಮೇಲೆ ನೀವು ಕರ್ಡ್ ಅಂದರೆ ಮೊಸರನ್ನ ಹಾಕೋಬೇಕು. ಅದನ್ನು ಅಷ್ಟೇ ಒಂದು ಜಸ್ಟ್ ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾವುದೇ ರೀತಿ ನೀವು ನೀರು ಹಾಕೊಳ್ಳೋ ಅಂಥದ್ದಾಗಿರ್ಬೋದು, ರೋಸ್ ವಾಟರ್ ಇದೇನು ಯೂಸ್ ಮಾಡೋದು ಇದು ಬೇಕಾಗಿಲ್ಲ. ನಿಮಗೆ ಮೊಸರಲ್ಲೇ ಅದು ಲಿಕ್ವಿಡ್ ಐಟಮ್ ಲಿಕ್ವಿಡ್ ಬಂದ್ಬಿಡುತ್ತೆ ನಿಮಗೆ. ಸೊ ಇವಾಗ ನಾನು ಅದನ್ನು ಪ್ರಿಪೇರ್ ಮಾಡ್ಕೊಂಡಿದ್ದೀನಿ ನೋಡಿ. ನನ್ನ ಫೇಸಿಗೆ ಇಷ್ಟು ಕ್ವಾಂಟಿಟಿ ಸಾಕು ಅನ್ನಿಸ್ತು, ನಾನು ಇಷ್ಟನ್ನು ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ನಾನು ನೀಟಾಗಿ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಲೈಟಾಗಿ ಜೆಂಟ್ಲಿ ಮಸಾಜ್ ಮಾಡ್ಕೋತಾ ಇದ್ದೀನಿ. ತುಂಬ ನೀಟಾಗಿ ಎಲ್ಲ ಕಡೆಯೂ ನಿಮ್ಮ ಐಬ್ರೋ ಬಿಟ್ಟು ಆ್ಯಂಡ್ ಕಣ್ಣಿನ ರೆಪ್ಪೆ ಬಿಟ್ಟು ಇನ್ನು ಮಿಕ್ಕಿದ ಎಲ್ಲ ಕಡೆಗೂ ನೀವು ಅಪ್ಲೈ ಮಾಡ್ಕೊಳ್ಳಿ ನೀಟಾಗಿ ಚೆನ್ನಾಗಿ. ಹಾಗೆ ಅದನ್ನು ಚೆಂದ ಮಾಡಿ ಮಸಾಜ್ ಮಾಡಿ, ಅಂದರೆ ಲೈಟಾಗಿ ಲಾಸ್ಟಲ್ಲಿ ಮಸಾಜ್ ಮಾಡಿ ಎಲ್ಲ ಕಡೆಯೂ ಅಪ್ಲೈ ಮಾಡ್ಕೊಂಡು ಆದಮೇಲೆ ಸೊ ನೀವು ಇದನ್ನು ಒಂದು 5 ಮಿನಿಟ್ಸ್ ಆರ್ 10 ಮಿನಿಟ್ಸ್ ಅಷ್ಟು ಬಿಟ್ಟು ನೀವು ಇದನ್ನು ಫೇಸ್ ವಾಶ್ ಮಾಡ್ಕೋಬೇಕು, ಮುಖ ತೊಳ್ಕೊಂಡು ಬರೋ ಅಂಥದ್ದು. ನಿಮಗೆ ನಾರ್ಮಲಾಗಿ ಈ ಕಪ್ಪು ಕಲೆ ಎಲ್ಲಿರುತ್ತೆ ಮತ್ತು ಈ ಬಂಗು ಅಂತಾರೆ ಗೊತ್ತಾ, ಅದು ಆಗಿದ್ದರೆ, ಮತ್ತು ಎಲ್ಲ ಕಪ್ಪು ಕಪ್ಪು ಥರ ಚುಕ್ಕಿ ಚುಕ್ಕಿ ಥರ ಇದ್ದರೆ, ಇಲ್ಲ ಪಿಂಪಲ್ಸ್ ಇದ್ದರೆ ನಿಮಗೆ ಇದು ತುಂಬಾ ಯೂಸ್ ಆಗುತ್ತೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ, ನಿಮಗೆ ರಿಸಲ್ಟ್ ಏನು ಅಂತ ಗೊತ್ತಾಗುತ್ತೆ. ಆ್ಯಂಡ್ ನೀವು ಅರಿಶಿನ ಮುಖ ತೊಳೆಯುವಾಗ ಅದನ್ನು ಅಷ್ಟೇ, ತುಂಬ ಲೈಟಾಗಿ ಮುಖ ತೊಳಿಬೇಕು. ತುಂಬ ಉಜ್ಜಿ ಎಲ್ಲ ಮುಖ ಎಲ್ಲ ತೊಳೆಯೋಕ್ಕೆ ಹೋಗಬೇಡಿ. ತುಂಬ ಸ್ಮೂತಾಗೇ ಮುಖ ತೊಳ್ಕೊಳ್ಳಿ, ಏಕೆಂದರೆ ಅಷ್ಟು ಸೆನ್ಸಿಟಿವ್ ಇರುತ್ತೆ ನಮ್ಮ ಸ್ಕಿನ್ನು. ಸೊ ಇದು ನಾನು ಹೇಳಿರೋ ಪ್ರಾಡಕ್ಟ್ ಎಲ್ಲ ನಿಮ್ಮ ಮನೆಯಲ್ಲೇ ಸಿಗೋ ಅಂಥದ್ದು. ನೀವು ಎಲ್ಲೂ ಏನೇ ದುಡ್ಡು ಕೊಟ್ಟು ತರೋ ಅಂಥದ್ದಿಲ್ಲ. ನಿಮ್ಮ ಮನೇಲಿ ಏನಿರುತ್ತೋ ಅದೇ ಐಟಮಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ. ಇದನ್ನು ದಿನ ಅಪ್ಲೈ ಮಾಡ್ಕೊಂಡು ಬನ್ನಿ. ಸೊ ನಿಮಗೆ ಆ ರಿಸಲ್ಟು ಸಿಗುತ್ತೆ, ನೀವೇ ಅದನ್ನು ನೋಡ್ಬೋದು. ಸೊ ಇವಾಗ ನಾನು ಅಪ್ಲೈ ಮಾಡಿದ್ದೀನಿ. ಈಗ 5 ಮಿನಿಟ್ಸ್ ಬಿಡ್ತಾ ಇದ್ದೀನಿ, ಮುಖ ತೊಳ್ಕೊಂಡು ಬರ್ತೀನಿ.
ಸೊ ನೋಡಿದ್ರಲ್ಲ, ಇವಾಗ ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ತುಂಬಾ ಫ್ರೆಶ್ ಅಂತ ಫೀಲ್ ಆಗ್ತಾ ಇದೆ. ಒಂದು ಸ್ಮೂತಾಗಿರುವಂಥ ಬಟ್ಟೆಯಲ್ಲಿ ನೀವು ನೀಟಾಗಿ ಮುಖನ ಈ ಥರ ಜಸ್ಟ್ ಹಿಂಗೆ ಪ್ರೆಸ್ ಮಾಡಿ ಸಾಕು, ಉಜ್ಜಕ್ಕೆಲ್ಲ ಹೋಗಬೇಡಿ. ಅರಿಶಿನ ಏನು ಅಂತ ಅಂದರೆ, ನಾರ್ಮಲಾಗಿ ಅರಿಶಿನ ಬೇಗ ಹೋಗೋದಿಲ್ಲ. ನೀವು ಯಾವುದೇ ರೀತಿ ಸೋಪ್ ಆಗಲಿ, ಏನೇ ಒಂದು ನಿಮ್ಮ ಮಾಯ್ಶ್ಚರೈಸ್ ಏನೇ ಒಂದು ದಯವಿಟ್ಟು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಅರಿಶಿನ ಹೋಗಲಿಲ್ಲ ಅಂತ ಅಂದರೆ ನೀವು ಕಡಲೆ ಹಿಟ್ಟಿರುತ್ತಲ್ವ, ಕಡಲೆ ಹಿಟ್ಟಲ್ಲಿ ನೀಟಾಗಿ ಮುಖನ ವಾಶ್ ಮಾಡ್ಕೊಳ್ಳಿ. ಅದು ಬಿಟ್ಟರೆ ಬೇರೆ ಏನನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ಟೈಮ್ ಹಾಗೆ ಬಿಟ್ಟು ಆಮೇಲೆ ಬೇಕಾದ್ರೆ ನೀವು ಮಾಯ್ಶ್ಚರೈಸ್, ನೀವು ಯಾವ ಮಾಯ್ಶ್ಚರೈಸ್ ಯೂಸ್ ಮಾಡ್ತೀರಾ ನೀವು ಆ ಮಾಯ್ಶ್ಚರೈಸ್ನ ಯೂಸ್ ಮಾಡ್ಕೋಬೋದು. ಸೊ ಇಷ್ಟೇ ಈ ವಿಡಿಯೋ. ನೋಡಿದ್ರಲ್ಲ ಇವಾಗ ನನ್ನ ಬ್ಯೂಟಿ ಟಿಪ್ಸ್ ನಾನು ಯಾವ ರೀತಿ ಫಾಲೋ ಮಾಡಿದೆ ಅಂತ, ನೀವು ಅದೇ ರೀತಿ ಫಾಲೋ ಮಾಡಿ. ಸೊ ನೋಡ್ತಾ ಇರ್ಬೋದು ಯಾವ ರೀತಿ ನನ್ನ ಫೇಸ್ ಕಾಣಿಸ್ತಾ ಇದೆ ಅಂತ. ಸೊ ನಿಮಗೆ ಒಂದು ಸ್ವಲ್ಪ ಗ್ಲೋನೆಸ್ ಗೊತ್ತಾಗ್ತಿರ್ಬೋದು, ಗ್ಲೋ ಬಂದಿದೆ ಅಂತ. ಸೊ ಇಷ್ಟೇ ಈ ವಿಡಿಯೋ. ನಿಮ್ಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ನೆಕ್ಸ್ಟು ಬೇರೆ ಒಂದು ವೀಡಿಯೋಸ್ ಜೊತೆಗೆ ಬರ್ತೀನಿ. ಆ್ಯಂಡ್ ನಿಮಗೆ ಯಾವ ರೀತಿ ಹೇಗೆ ರಿಸಲ್ಟ್ ಬಂತು ಅಂತ ನನಗೆ ದಯವಿಟ್ಟು ಕಮೆಂಟ್ಸ್ ಮೂಲಕ ತಿಳಿಸಿ. ನನಗಿನ್ನೂ ಹೆಚ್ಚು ಹೆಚ್ಚು ವೀಡಿಯೋ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಆ್ಯಂಡ್ ಏನೋ ಒಂದು ಯೂಸ್ ಆಗ್ತಿದೆ ಅಂತ ನನಗನ್ಸುತ್ತೆ. ಬಟ್ ಇದನ್ನು ನೀವು ಡೆಫಿನೆಟ್ಲಿ ಅಪ್ಲೈ ಮಾಡಿ, ನಿಮಗೆ ಗುಡ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. So thank you so much.